ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಿಗ್ಗೆಯಿಂದನೇ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ತಿಂಡಿಗೆ ಚಪಾತಿ ಮತ್ತು ಅವರೆಕಾಳು ಗ್ರೇವಿ ಮಾಡೋಣ ಅಂತ ರೆಡಿ ಮಾಡ್ತೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ಮುಷ್ಟಿಯಷ್ಟು ತೆಂಗಿನಕಾಯಿ, 2 ಟೇಬಲ್ ಸ್ಪೂನ್ ಹುರ್ಗಡ್ಲೆ, 2 ಚಕ್ಕೆ, 1-2ರಿಂದ 3 ಲವಂಗ, ಎರಡೆರಡು ಎಷ್ಟು ಬೆಳ್ಳುಳ್ಳಿ ಮತ್ತು ಶುಂಠಿ, ಈರುಳ್ಳಿ ಮತ್ತು ಒಂದು ಅರ್ಧ ಕೆ ಜಿಯಷ್ಟು ನಾನು ಅವರೆಕಾಳು ತೊಗೊಂಡಿದ್ದೀನಿ, ಫ್ರೆಶ್ ಆಗಿರೋವಂಥದ್ದು. ಇವಾಗ ರುಬ್ಬೋದಕ್ಕೆ ತೆಂಗಿನಕಾಯಿ ಹಾಕ್ತೆ ಮತ್ತು ಸ್ವಲ್ಪ ಶುಂಠಿ, ಎರಡೆರಡು ಎಷ್ಟು ಬೆಳ್ಳುಳ್ಳಿ, ಈರುಳ್ಳಿ, ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಹುರ್ಗಳೆ ಹಾಕಿ, ಸ್ವಲ್ಪ ನೀರು ಹಾಕಿ ಇವಾಗ ಇದನ್ನು ಆದಷ್ಟು ನುಣ್ಣಗೆ ರುಬ್ಕೊಳ್ಳೋಣ. ನುಣ್ಣು ರುಬ್ಬೋದ್ರಿಂದ ಗ್ರೇವಿ ಸಖತ್ತಾಗಿ ಬರುತ್ತೆ. ಇವಾಗ ರುಬ್ಬಾಗಿದೆ. ಸ್ಟವ್ ಮೇಲೆ ಒಂದು ಕಡೆ ಇಟ್ಟು ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಅಡುಗೆ ಎಣ್ಣೆ. ಎಣ್ಣೆ ಕಾದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನು ಸೋಂಪು ಮತ್ತು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣ ಸಣ್ಣಾಗಿ ಹಚ್ಚಿ ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ ಕರಿಬೇವು ಹಾಕೋದ್ರಿಂದ ಫ್ಲೇವರೇ ಇನ್ನೂ ಹೆಚ್ಚು ಕೊಡುತ್ತೆ. ಹಾಗಾಗಿ ಕರಿಬೇವನ್ನ ಆದಷ್ಟು ಫ್ರೆಶ್ ಆಗಿರೋಂಥದ್ದನ್ನ ಯೂಸ್ ಮಾಡಿ. ಇವಾಗ ಇಷ್ಟನ್ನೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡಿದ ನಂತರ ಅವರೆಕಾಳನ್ನ ಹಾಕ್ತಾಯಿದ್ದೀನಿ. ಅವರೆಕಾಳನ್ನ ಅಷ್ಟೇ ಸ್ವಲ್ಪ ಒಗ್ಗರಣೆಲ್ಲ ಇದ್ರೆ ಚೆನ್ನಾಗಿ ಫ್ರೈ ಮಾಡೋಣ. ಇದು ಒಂದು ಒಗ್ಗರಣೆಲ್ಲೇ ಇಲ್ಲ ಅಂದರೂ ಒಂದು 50% ಕುಕ್ ಆಗುತ್ತೆ. ಇದಕ್ಕೆ ಇವಾಗ ಒಂದು 1/4 ಟೇಬಲ್ ಸ್ಪೂನು ಅಡುಗೆ ಅರಿಶಿನ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಲ್ಲ ಅಂದರೆ ಒಂದು ಅರ್ಧ ಗಂಟೆಯಲ್ಲಿ ಈ ಗ್ರೇವಿ ರೆಡಿಯಾಗೋಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ತಾ ಇರೋಣ. ಇವಾಗ ಫ್ರೈ ಆದ ನಂತರ ಇದಕ್ಕೆ ರುಬ್ಬಿರುವಂಥ ಮಸಾಲೆನ ಹಾಕೊಳ್ಳೋಣ. ಮಸಾಲೆ ಹಾಕಿದ್ಮೇಲೆ ಒಂದು ನಿಮಿಷ ಇದು ಅವರೆಕಾಳು ಜೊತೆ ಸ್ವಲ್ಪ ಫ್ರೈ ಆಗಬೇಕು. ಅಷ್ಟರಲ್ಲಿ ನಾವು ಟೊಮೊಟೊನ ಸ್ವಲ್ಪ ನುಣ್ಣಗೆ ರುಬ್ಕೊಬಿಡೋಣ. ಟೊಮೊಟೊನ ಕಟ್ ಮಾಡೋಕ್ಕೂ ಚೆನ್ನಾಗಿರುತ್ತೆ, ಆದರೆ ಕಟ್ ಮಾಡಿದ್ರೆ ನಮ್ಮ ದೀಕ್ಷಾ ಎತ್ತಿಡ್ತಾಳೆ. ಹಾಗಾಗಿ ನಾನು ರುಬ್ಬಾಕ್ತೀನಿ. ರುಬ್ಬಾಕಿದ್ರೆ ಎತ್ತಿಡೋಕ್ಕಾಗಲ್ಲಲ್ವ, ಹಾಗಾಗಿ ನಾನು ರುಬ್ಬಾಕಿನಿ. ಹಾಕೋದ್ರಿಂದ ಇನ್ನೂ ಟೇಸ್ಟ್ ಕೊಡುತ್ತೆ ರುಬ್ಬಾಕೋದ್ರಿಂದ ಟೊಮೊಟೊ. ಇವಾಗ ಅದೇ ಮಿಕ್ಸರ್ ಜಾರಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ಹಾಕೋತಾ ಇದ್ದೀನಿ.
ಇದನ್ನು ಇವಾಗ ಒಂದು 10 ನಿಮಿಷ ಮೀಡಿಯಮ್ ಉರಿಯಲ್ಲೇ ಮುಚ್ಚಿಡೋಣ. ಕಂಪ್ಲೀಟಾಗಿ ಕಾಳೆಲ್ಲ ಕುಕ್ಕಾಗಬೇಕು. ನೋಡಿ, ಇವಾಗ ಕಾಳೆಲ್ಲ ಕುಕ್ಕಾಗಿದೆ. ಇದಕ್ಕೆ ಇವಾಗ ಒಂದು 2.5 ಟೇಬಲ್ ಸ್ಪೂನು ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಸಾಂಬಾರು ಪೌಡ್ರೇ ಹಾಕ್ಬೋದಾಗಿತ್ತು, ಆದರೆ ನನಗೆ ಇದಕ್ಕೆ ಗ್ರೇವಿಗೆ ಚಿಲ್ಲಿ ಪೌಡ್ರ್ ಚೆನ್ನಾಗಿರುತ್ತೆ, ಹಾಗಾಗಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಮತ್ತು 1 ಟೇಬಲ್ ಸ್ಪೂನು ಧನಿಯಾ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇವಾಗ ನೀಟಾಗೆಲ್ಲ ಮಿಕ್ಸ್ ಮಾಡಿ ಇದನ್ನು ಒಂದು 5 ನಿಮಿಷ ಮತ್ತೆ ಮುಚ್ಚಿಟ್ಟರೆ ಕಂಪ್ಲೀಟಾಗಿ ರೆಡಿಯಾಗುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ. ಸೈಡಲ್ಲೆಲ್ಲ ಎಣ್ಣೆ ಎಣ್ಣೆ ಹೇಗೆ ಬಿಟ್ಟಿದೆ ಅಂತ ತುಂಬಾ ಚೆನ್ನಾಗಿದೆ. ಮತ್ತು ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಇವಾಗ ಕಂಪ್ಲೀಟಾಗಿ ರೆಡಿಯಾಗಿದೆ. ನೋಡಿ ಯಾವುದಲ್ಲಿದೆ ಅಂತ ತುಂಬಾ ಚೆನ್ನಾಗಿದೆ. ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ.
ಅಮ್ಮ, ಅವರೆಕಾಳು ಗ್ರೇವಿ ತುಂಬ ಸಖತ್ತಾಗಿದೆ. ಸೊ ಫ್ರೆಂಡ್ಸ್, ನಾನು ಡೈಲಿ ಯಾವಾಗಲಾದ್ರೂ ನಮ್ಮಮ್ಮ ಚಪಾತಿ ಮಾಡಿದ್ರೆ ಬರೀ ಒಂದೇ ಒಂದು ಚಪಾತಿ ತಿಂತೈತೆ. ಆದರೆ ಗ್ರೇವಿಯಿಂದ ಇವತ್ತು ನಾನು 2 ಚಪಾತಿ ತಿಂದಿದ್ದೀನಿ. ಅಷ್ಟೊಂದು ಸಖತ್ತಾಗಿದೆ ಗ್ರೇವಿ, ಸೂಪರಾಗಿದೆ. ನಾನು ನಾನ್ ವೆಜ್ ಅಂದರೆ ತುಂಬ ಇಷ್ಟಪಡ್ತಿದ್ದೆ, ಆದರೆ ಅದಕ್ಕಿಂತನೂ ನನಗೆ ಇದೇ ತುಂಬ ಇಷ್ಟ ಆಗ್ತಿದೆ. ಅಮ್ಮ ಸೂಪರ್, ಸಕ್ಕತ್ತಾಗೈತೆ.
ಚೆನ್ನಾಗಾಯ್ತಾ?
ಹ್ಞೂ.
ಫಸ್ಟ್ ತಿನ್ನು ಮಗಳೇ.
ನೋಡಿದ್ರೆ ಎಷ್ಟು ಬೇಗನೆ ಮಾಡ್ಕೋಬೋದಂತ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ, ಪೂರಿ, ಇಡ್ಲಿ, ದೋಸೆ, ಮುದ್ದೆ, ರೈಸು ಎಲ್ಲರ ಜೊತೆಯೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.